ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕೂಗು ವಿಚಾರಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರತ್ಯೇಕ ರಾಜ್ಯ ಕೂಗು ಎನ್ನುವುದಕ್ಕಿಂತ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆ ಕೊಡಿ ಅನ್ನೋದು ಶಾಸಕರ ಉದ್ದೇಶವಾಗಿದೆ ಎಂದಿದ್ದಾರೆ.
ಎರಡು ಮೂರು ಸಲ ಮಾತಾಡಿದಾರೆ ಅವರು. ಅವರ ಆತಂಕ ಅಂದರೆ ನಮಗೆ ಹೆಚ್ಚು ಕೆಲಸ ಆಗ್ಬೇಕು ಅನ್ನೋದು ಆತಂಕ. ಪ್ರತ್ಯೇಕ ರಾಜ್ಯ ಆಗ್ಬೇಕು ಅನ್ನೋದು ಒಂದು ಕಡೆ ಅವ್ರು ಇದ್ದರೂ ಕೂಡ ನಮಗೂ ಹೆಚ್ಚು ಡೆವಲಪ್ಮೆಂಟ್ ಬಗ್ಗೆ ಒತ್ತು ಕೊಡಿ ಅನ್ನೋದು ಅವ್ರು ಹೇಳುವಂಥ ಉದ್ದೇಶ. ಪ್ರತ್ಯೇಕ ರಾಜ್ಯ ಆಗ್ಬೇಕಂತ ಹೇಳುವಂಥದ್ದಾಗೋಲ್ಲ, ಅದು ಜಾರಿ ಕೂಡ ಆಗ್ಲಿಕ್ಕೆ ಆಗೋಲ್ಲ. ಸೊ ಅವರ ಹೆಚ್ಚು ಆಗ್ಬೇಕು ಅನ್ನೋದು ಅವರ ಆಸೆ ಅಷ್ಟೇ.
ಅಲ್ಲ, ಕೇಂದ್ರಕ್ಕೆ ಮತ್ತು ರಾಷ್ಟ್ರಪತಿಗೂ ನಾ ಪತ್ರ ಬರೆದೀನಿ ಅಂತ ಹೇಳ್ತಾ ಇದಾರೆ ಪ್ರತ್ಯೇಕ ರಾಜ್ಯ ಕುರಿತು.
ಇಲ್ಲ, ಅಲ್ಲಿ ಅವ್ರು ಡಿಸಿಷನ್ ಮಾಡೋಕ್ಕಾಗೋಲ್ಲ. ಡಿಸಿಷನ್ ಮಾಡೋರು ಸ್ಟೇಟ್ ಗೌರ್ಮೆಂಟ್ ಅವರು, ಇವರೆಲ್ಲ ಮಾಡೋದು.
ಕಾಂಗ್ರೆಸ್ ಕುರ್ಚಿ ಕಾಳಗಕ್ಕೆ ರಾಜ್ಯ ಬಿಜೆಪಿ ವ್ಯಂಗ್ಯವಾಡಿದೆ. ಡಿಕೆ ಸಹೋದರರಿಂದ ಭಜನೆ ಮಾಡುವ ವಿಡಿಯೋ ಸೃಷ್ಟಿಸಿದೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಹಾಕಿರುವ ರಾಜ್ಯ ಬಿಜೆಪಿ ವ್ಯಂಗ್ಯವಾಡಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಜಿಲ್ಲಾ ದಸ್ತು ಬರಹಗಾರರ ಕ್ಷೇಮಾಭಿವೃದ್ಧಿ ಸಂಘ ಜಮಖಂಡಿಯ ತಾಲೂಕು ಆಡಳಿತ ಭವನದ ಮುಂದೆ ಧರಣಿ ನಡೆಸಿದೆ. ಡೀಡ್ ರೈಟರ್ಸ್ ಎಂಬ ಪ್ರತ್ಯೇಕ ಲಾಗಿನ್ ಸೇರಿದಂತೆ ತಮ್ಮ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿದರು. ಡಿಸೆಂಬರ್ ಹದಿನಾರರಂದು ಬೆಳಗಾವಿ ಸುವರ್ಣಸೌಧ ಮುಂಭಾಗ ಪ್ರತಿಭಟನೆಗೆ ಸಿದ್ಧತೆ ನಡೆಸಲಾಗಿದೆ. ತುಂಗಾಭದ್ರಾ ಜಲಾಶಯದ ಎಲ್ಲ ಕ್ರಸ್ಟ್ ಗೇಟ್ ಬದಲಾವಣೆಗೆ ಐವತ್ಮೂರು ಕೋಟಿ ಟೆಂಡರ್ ನೀಡಲಾಗಿದೆ. ಈಗಾಗಲೇ ಮೂವತ್ಮೂರು ಗೇಟ್ ಪೈಕಿ ಹದಿನಾರು ಗೇಟ್ ಕೂಡಿಸುವ ಕೆಲಸ ಪ್ರಾರಂಭವಾಗಿದೆ. ಆದರೆ ಗೇಟ್ ಹೊಸದಾದ್ರೂ ಚೈನ್ ಮಾತ್ರ ಹಳೆಯದೇ ಅಳವಡಿಸಲಾಗ್ತಿದೆ. ಇದು ಅಪಾಯದ ಮುನ್ಸೂಚನೆ ಅಂತ ತಜ್ಞರು ವರದಿ ನೀಡಿದ್ರು ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತಿಲ್ಲ. ಹೊಸ ಗೇಟ್ಗಳಿಗೆ ಹಳೆಯ ಚೈನ್ ಲಿಂಕ್ ಹಾಕ್ತಾ ಇರೋದಕ್ಕೆ ಸರ್ಕಾರದ ವಿರುದ್ಧ ರೈತರು ಕೂಡ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಕಳೆದ ವರ್ಷ ಚೈನ್ ಕಟ್ಟಾಗಿಯೇ ಹತ್ತೊಂಬತ್ತನೇ ಗೇಟ್ ಕೊಚ್ಚಿ ಹೋಗಿತ್ತು. ಈಗ ಹೊಸ ಚೈನ್ ಬಳಕೆ ಮಾಡದೆ ಹಳೆ ಚೈನ್ ಮೂಲಕ ಹೊಸ ಕ್ರಸ್ಟ್ ಗೇಟ್ ಕೂಡಿಸಿದ್ರೆ ಮತ್ತೆ ಸಮಸ್ಯೆಯಾಗಲಿದೆ ಅಂತ ರೈತರು ಆರೋಪಿಸುತ್ತಿದ್ದಾರೆ. ಕಳ್ಳತನ ಮಾಡೋದಕ್ಕೆ ಅಂತಾನೆ ಕನ್ಯಾಕುಮಾರಿಗೆ ಹೊರಟಿದ್ದ ಭೂಪ Kalaburagi ಯಲ್ಲಿ ಕಳ್ಳತನ ನಡೆಸಿ ತಗ್ಲಾಕೊಂಡಿದ್ದಾನೆ. Kalaburagi ಯಲ್ಲಿ ಅರಣ್ಯ ಇಲಾಖೆ ನಿವೃತ್ತ ಅಧಿಕಾರಿ ಮನೆಯಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ದೋಚಿದ್ದಾನೆ. ಕಳ್ಳತನಕ್ಕಾಗಿ ಕನ್ಯಾಕುಮಾರಿಗೆ ಹೊರಟವನ ಬಳಿ ಟಿಕೆಟ್ ಇಲ್ಲದ ಕಾರಣ ಟ್ರೈನ್ ಟಿಸಿ Kalaburagi ಯಲ್ಲಿ ಇಳಿಸಿದ್ದಾನೆ. ಈ ವೇಳೆ ಅರಣ್ಯ ಇಲಾಖೆ ನಿವೃತ್ತ ಅಧಿಕಾರಿ ಮನೆಯಲ್ಲಿ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದ. ಪಕ್ಕದ ಮನೆಯವರ ಸಿಸಿಟಿವಿ ದೃಶ್ಯ ಆಧರಿಸಿ ತನಿಖೆಗಿಳಿದ ಪೊಲೀಸರು ಮಹಾರಾಷ್ಟ್ರದ ಪುಣೆಯಲ್ಲಿ ಮನೆ ಕಳ್ಳ ನವೀನ್ನನ್ನ ಬಂಧಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.